ಹಾಯ್ ಫ್ರೆಂಡ್ಸ್, ಎಲ್ರಿಗೂ ಕೂಡ ನಮಸ್ತೆ. ಇವತ್ತಿನ ಒಂದು ಕ್ಲಾಸ್ನ ಈಗ ಮುಂದೆ ಶುರು ಮಾಡ್ಕೊಳ್ತಾ ಹೋಗೋಣ. ನಿನ್ನೆಯ ಒಂದು ವಿಡಿಯೋದಲ್ಲಿ ಈಗಾಗಲೇ ನೀವು ತುಂಬ ಇಂಪಾರ್ಟೆಂಟ್ ಆಗಿರ್ತಕ್ಕಂತಹ ಒಂದು ಮಾಹಿತಿಗಳನ್ನು ಈಗಾಗಲೇ ನೀವು ಪಡ್ಕೊಂಡಿದ್ದೀರಾ. ಇವತ್ತಿನ ಒಂದು ವಿಡಿಯೋದಲ್ಲಿ ಆ ಒಂದು ಮುಂದಿನ ಭಾಗವನ್ನು ನೋಡ್ಕೊಳ್ತಾ ಹೋಗೋಣವಂತೆ. ತುಂಬ ಇಂಪಾರ್ಟೆಂಟ್ ಇದೆ. ಹಿಂದಿನ ಒಂದು ವಿಡಿಯೋ ಯಾರ್ಯಾರು ನೋಡಿರ್ತೀರ ಅವರಿಗೆ ಗೊತ್ತಿದೆ ನಮ್ಮ ಒಂದು ಪ್ರಶ್ನೆಗಳು, ನಮ್ಮ ಒಂದು ಏನು ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಒಂದು ಡಿಸ್ಕಷನ್ ಯಾವ ರೀತಿ ಇರ್ತದೆ ಅಂತ. ಅದರ ಬಗ್ಗೆ ನಿಮಗೆ ಮಾಹಿತಿ ಗೊತ್ತಿಲ್ಲ ಅಂತಂದರೆ ಡಿಸ್ಕ್ರಿಪ್ಷನಲ್ಲಿ ಈಗಾಗಲೇ ಲಿಂಕನ್ನು ಕೊಟ್ಟಿರ್ತೇನೆ. ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿನ ನಡೆಸ್ತಾ ಇರ್ತಕ್ಕಂತಹ ಒಂದು ಎಲ್ಲ ಪರೀಕ್ಷೆಗಳಿಗೆ ಸಂಬಂಧಪಟ್ಟಂತೆ ಆ ಕ್ಲಾಸಸ್ಗಳೆಲ್ಲ ಒಂದು ಲಿಂಕ್ ಪ್ಲೇಲಿಸ್ಟ್ ಇದೆ. ಆ ಒಂದು ಲಿಂಕ್ನ ಬಿಡ್ತೇನೆ. ಎಲ್ಲರೂ ಕೂಡ ಹೋಗಿ ವೆಲ್ಫೇರ್ ಆಫೀಸರಿಂದ ಹಿಡಿದು ಎಲ್ಲ ಒಂದು ಎಕ್ಸಾಮ್ಗಳಿಗೆ ಸಂಪೂರ್ಣವಾಗಿ ಎಸ್ ಡಿ ಎಯಿಂದ ವೆಲ್ಫೇರ್ ಆಫೀಸರ್ ಸಂಪೂರ್ಣ ಒಂದು ಕ್ಲಾಸಸ್ಗಳು ಇದ್ದಾವೆ, ಒಂದರಿಂದ ಹತ್ತು ತರಗತಿಗಳು ಅಂತ. ಅದನ್ನು ಕೂಡ ಒಂದ್ಸರಿ ನೋಡ್ಕೊಳ್ಳಿ. ಅದಾದ ನಂತರ ನೆಕ್ಸ್ಟ್ ಇಲ್ಲಿ ಈ ಒಂದು ವಿಡಿಯೋಗಳು ತುಂಬ ಇಂಪಾರ್ಟೆಂಟ್ ಇದ್ದಾವೆ. ಇದು ಕನ್ಸೈಸ್ ಆಗಿ ವೆಲ್ಫೇರ್ ಆಫೀಸರ್ ಆಗಿರ್ಬೋದು, ಮತ್ತು ಇಲ್ಲಿ ಇನ್ನೊಂದು ಯಾವುದು ಫೀಲ್ಡ್ ಇನ್ಸ್ಪೆಕ್ಟರ್ ಮತ್ತು ಕ್ವಾಲಿಟಿ ಇನ್ಸ್ಪೆಕ್ಟರ್, ಇದಕ್ಕೆ ಜಿ ಕೆ ಪತ್ರಿಕೆಗಳು ಏನು ಬರ್ತವೆ ಅದರ ರಿಲೇಟೆಡ್ ಆಗಿ ಕ್ಲಾಸಸ್ಗಳನ್ನು ನಾವು ಮಾಡ್ಕೊಳ್ತಾ ಹೋಗ್ತಾ ಇದ್ದೇವೆ. ಓಕೆ, ಬನ್ನಿ ಈಗ ಇವತ್ತಿನ ಒಂದು ಮೊದಲನೇ ಪ್ರಶ್ನೆ ಈಗ ಶುರು ಮಾಡ್ಕೊಳ್ತಾ ಹೋಗೋಣ. ನೋಡಪ್ಪ, ಮೊದಲನೇ ಪ್ರಶ್ನೆಯನ್ನು ನೋಡೋದಾದರೆ ಕ್ರಿಸ್ತಶಕ ಸಾವಿರದ ಏಳ್ನೂರ ಎಂಬತ್ನಾಲ್ಕರಲ್ಲಿ ಕ್ರಿಸ್ತಶಕ ಸಾವಿರದ ಏಳ್ನೂರ ಎಂಬತ್ನಾಲ್ಕರಲ್ಲಿ the Asiatic Society of Bengal the Asiatic Society of ಬೆಂಗಾಲನ್ನು ಸ್ಥಾಪನೆಯನ್ನು ಮಾಡ್ತಾರೆ. ಈ ಒಂದು ಏಸಿಯಾಟಿಕ್ ಸೊಸೈಟಿ ಆಫ್ ಬೆಂಗಾಲ್ ಸ್ಥಾಪನೆಯನ್ನು ಮಾಡಿದವರು ಯಾರು ಅಂತ. ಸಾವಿರದ ಏಳ್ನೂರ ಎಂಬತ್ನಾಲ್ಕರಲ್ಲಿ ಈ the Asiatic society of ಬೆಂಗಾಲನ್ನು ಸ್ಥಾಪನೆಯನ್ನು ಮಾಡ್ತಾರೆ. ಅದನ್ನು ಸ್ಥಾಪನೆಯನ್ನು ಮಾಡಿದಂತಹ ಒಂದು ವ್ಯಕ್ತಿ ಯಾರು ಅಂತ ಕೇಳಿದ್ದಾರೆ. ಸರ್ ವಿಲಿಯಂ ಜೋನ್ಸ್ ಅವರಿದ್ದಾರೆ, ಮತ್ತು ಇಲ್ಲಿ ಎಚ್ ಎಚ್ ವಿಲ್ಸನ್ ಅಂತ ಇದ್ದಾರೆ, ಫ್ರೆಡ್ರಿಕ್ ಮ್ಯಾಕ್ಸ್ ಮುಲ್ಲರ್ ಅಂತ ಇದ್ದಾರೆ, ಚಾರ್ಲ್ಸ್ ವಿಲ್ಲೈನ್ಸ್ ಅಂತ ಇದ್ದಾರೆ. ಇಲ್ಲಿ ಟೋಟಲ್ ಆಗಿ ನಾಲ್ಕು ಆಪ್ಷನ್ಗಳು ಏನು ಕೊಟ್ಟಿದ್ದಾರೆ, ಬೇರೆ ಬೇರೆ ಏನು ಸೈಂಟಿಸ್ಟ್ಗಳ ಅಥವಾ ಬೇರೆ ಬೇರೆ ಇಂಪಾರ್ಟೆಂಟ್ ವ್ಯಕ್ತಿಗಳ ಒಂದು ಹೆಸರನ್ನು ಕೊಟ್ಟಿರ್ತಾರೆ. ಮ್ಯಾಕ್ಸ್ ಮುಲ್ಲರ್ ಯಾರು ಅಂತ ನಿಮಗೆಲ್ಲರಿಗೂ ಕೂಡ ಗೊತ್ತಿರ್ತದೆ. ಆದರೆ ಇಲ್ಲಿ ಸರ್ ವಿಲಿಯಂ ಜೋನ್ಸ್ ಎಂಬತಕ್ಕಂಥವನು, ಸರ್ ವಿಲಿಯಂ ಜೋನ್ಸ್ ಎಂಬತಕ್ಕಂತಹ ಒಂದು ವ್ಯಕ್ತಿ ಇಲ್ಲಿ ಈ ಒಂದು ಸಾವಿರದ ಏಳ್ನೂರ ಎಂಬತ್ನಾಲ್ಕರಲ್ಲಿ the Asiatic society of ಬೆಂಗಾಲನ್ನು ಸ್ಥಾಪನೆಯನ್ನು ಮಾಡ್ತಾನೆ. ತುಂಬ ಇಂಪಾರ್ಟೆಂಟು. ಸಾವಿರದ ಏಳ್ನೂರ ಎಂಬತ್ನಾಲ್ಕರಲ್ಲಿ the Asiatic society of ಬೆಂಗಾಲನ್ನು ಸ್ಥಾಪನೆ ಮಾಡಿದಂತಹ ಒಂದು ವ್ಯಕ್ತಿ ಯಾರು ಅಂತ ಕೇಳಿದರೆ ಇಲ್ಲಿ ಸರ್ ವಿಲಿಯಂ ಜೋನ್ಸ್ ಎಂಬತಕ್ಕಂತಹ ಒಂದು ವ್ಯಕ್ತಿ. ಓಕೆ, ಮುಂದಿನ ಒಂದು ಪ್ರಶ್ನೆ ನೋಡೋಣ. ತುಂಬ ಇಂಪಾರ್ಟೆಂಟ್ ಇದೆ, ಒಂದೊಂದಾಗಿ ನೋಡ್ಕೊಳ್ತಾ ಹೋಗೋಣ. ನೋಡಿ, ಇಲ್ಲಿ ಸಾವಿರದ ಎಂಟುನೂರ ಐವತ್ತೇಳರ ಸಿಪಾಯಿ ದಂಗೆ ಎಲ್ಲಿಂದ ಆರಂಭ ಆಯಿತು ಅಂತ. ಸಾವಿರದ ಎಂಟುನೂರ ಐವತ್ತೇಳರ ಒಂದು ಸಿಪಾಯಿ ದಂಗೆ ಏನಿದೆ, ಸಿಪಾಯಿ ದಂಗೆ ಏನಿದೆ ಅದು ಎಲ್ಲಿಂದ ಆರಂಭವಾಯಿತು ಅಂತ ತುಂಬ ಇಂಪಾರ್ಟೆಂಟು. ಆಪ್ಷನ್ ನೋಡಿದರೆ ನಿಮಗೆ ಆಪ್ಷನ್ ಡಿ ಸರಿಯಾದ ಉತ್ತರ ಅಂತ ಗೊತ್ತಾಗ್ಬಿಡ್ತದೆ, ಅಥವಾ ಅಥವಾ ಆಪ್ಷನ್ ಡಿ ಎಲ್ಲರೂ ಕೂಡ ಹಾಕ್ಬಿಡ್ತಾರೆ. ಆ ರೀತಿ ಆಪ್ಷನ್ಗಳಿದ್ದಾವೆ. ಖಾನ್ಪುರ ಇದೆ, ಮೀರತ್ ಇದೆ, ದೆಹಲಿ ಇದೆ, ಮತ್ತು ಇಲ್ಲಿ ಬಾರಕ್ಪುರ ಅಂತ ಇದೆ. ತುಂಬ ಇಂಪಾರ್ಟೆಂಟು. ಇಲ್ಲಿ ಬಾರಕ್ಪುರ ಎಂಬತಕ್ಕಂಥ ಒಂದು ಪ್ಲೇಸ್ ಏನಿದೆ, ಬಾರಕ್ಪುರ ಎಂಬತಕ್ಕಂತಹ ಒಂದು ಸ್ಥಳದಲ್ಲಿ ಇಲ್ಲಿ ಮಂಗಲ್ ಪಾಂಡೆ ಎಂಬತಕ್ಕಂತಹ ಒಂದು ಸೈನಿಕನ ಒಂದು ಸೈನಿಕ ಏನಪ್ಪ ಮಾಡ್ತಾನೆ, ಮಂಗಲ್ ಪಾಂಡೆ ಎಂಬತಕ್ಕಂಥ ಒಂದು ಸೈನಿಕ ಇಲ್ಲಿ ಏನಪ್ಪ ಮಾಡ್ತಾನೆ ಅಂತಂದರೆ ಇಬ್ಬರು ಅಧಿಕಾರಿಗಳನ್ನು, ಅಂದರೆ ಬ್ರಿಟಿಷ್ ಅಧಿಕಾರಿಗಳನ್ನು ಡೈರೆಕ್ಟಾಗಿ ಗುಂಡು ಹಿಡಿದು ಕೊತ್ ಕೊಲ್ ಕೊಲ್ತಾನೆ. ಯಾಕಪ್ಪ ಕೊಲ್ತಾನೆ ಅಂತ ಎಲ್ರಿಗೂ ಕೂಡ ಗೊತ್ತಿರ್ತದೆ. ಹಂದಿ ಮಾಂಸ ಅಥವಾ ಒಂದು ಏನು ಹಸುವಿನ ಒಂದು ಕೊಬ್ಬನ್ನು ತೆ ಕೊಬ್ಬಿನಿಂದ ಅವರು ಏನು ಪಟಾಕಿ ಅಥವಾ ಏನು ಸಿಡಿಮದ್ದುಗಳು ಏನಂತ ತಯಾರಿಸ್ತಾ ಇರ್ತಾರೆ, ಅದನ್ನು ಬಾಯಿಯಿಂದ ಕಚ್ಚಬೇಕಾಗಿರ್ತದೆ, ಅದನ್ನು ಕೀಳು ಅದನ್ನು ಹೊಡಿಬೇಕು ಅಂತ ಅಂದರೆ ಅದಕ್ಕಾಗಿ ಇವನು ಎಗೇನೆಸ್ಟಾಗಿ ಇಬ್ಬರು ಅಧಿಕಾರಿಗಳನ್ನು ಅವನು ಸಾಯಿಸಿರ್ತಾನೆ. ಅದು ಬಾರಕ್ಪುರ ಎಂಬತಕ್ಕಂಥ ಒಂದು ಪ್ರದೇಶ. ಆದರೆ ಇಲ್ಲಿ ಕೇಳಿರ್ತಕ್ಕಂಥ ಒಂದು ಪ್ರಶ್ನೆ ನೋಡಿ, ಇದು ಆದ ನಂತರ ಅವನು ಸಾಯಿಸಿದ ನಂತರ ಇಬ್ಬರು ವ್ಯಕ್ತಿಗಳನ್ನು ಅಥವಾ ಇಬ್ಬರು ಬ್ರಿಟಿಷರನ್ನು ಸಾಯಿಸಿದ ನಂತರ ಅವನನ್ನು ಹ್ಯಾಂಗ್ ಮಾಡ್ತಾರೆ ಅಥವಾ ಅವನ್ನ ಏನು ಅವನನ್ನು ಹ್ಯಾಂಗ್ ಮಾಡ್ತಾರೆ, ಹ್ಯಾಂಗ್ ಮಾಡಿದ ನಂತರ ನೆಕ್ಸ್ಟು ಇಲ್ಲಿ ದಂಗೆ ಏಳಲಾಗ್ತದೆ. ಆದರೆ ಆ ಒಂದು ದಂಗೆ ಅಲ್ಲಿಂದ ಏಳೋದಿಲ್ಲ, ಆ ಒಂದು ದಂಗೆ ಮೀರತ್ ಎಂಬತಕ್ಕಂತಹ ಒಂದು ಪ್ರದೇಶ, ಮೀರತ್ ಎಂಬತಕ್ಕಂತಹ ಒಂದು ಪ್ರದೇಶದಲ್ಲಿ ಹೇಳ್ತದೆ. ಇದು ಮೇ ಮೂವತ್ತ ಒಂದರಂದು ಹೇಳ್ತಕ್ಕಂಥ ಒಂದು ದಂಗೆ ಆಗಿರಬೇಕಾಗಿತ್ತು. ಆದರೆ ಇಲ್ಲಿ ಆ ಒಂದು ದಂಗೆ ಯಾವಾಗಪ್ಪ ಹೇಳ್ತದೆ ಅಂತ ಅಂದರೆ ಇಲ್ಲಿ ಮೇ ಹತ್ತನೇ ತಾರೀಕಿನಂದು, ಮೇ ಹತ್ತನೇ ತಾರೀಕಿನಂದು ಈ ಒಂದು ದಂಗೆ ಹೇಳ್ತದೆ. ಅದರ ಬಗ್ಗೆ ಮಾಹಿತಿ ಗೊತ್ತಿರಲಿ. ಸಾವಿರದ ಎಂಟುನೂರ ಐವತ್ತೇಳರ ಒಂದು ಸಿಪಾಯಿ ದಂಗೆ ಎಲ್ಲಿಂದ ಆರಂಭ ಆಯ್ತಪ್ಪ ಅಂತ ಏನಾದರೂ ಕೇಳಿದರೆ ಅದು ಮೀರತ್ನಿಂದ ಇಲ್ಲಿ ಸ್ಟಾರ್ಟ್ ಆಗಿರ್ತಕ್ಕಂಥದ್ದು. ಆಪ್ಷನ್ ಬಿ ಸರಿಯಾದ ಉತ್ತರ. ಇಲ್ಲಿ ಕ್ಲಿಯರ್ ಕಟ್ಟಾಗಿ ನಿಮಗೆ ಮಾಹಿತಿ ಗೊತ್ತಾಗಿದೆ ಅಂತ ಅಂದ್ಕೊಂಡಿದ್ದೇನೆ. ಇಲ್ಲಿ ಬಾರಕ್ಪುರ್ ಅಂತ ನೀವು ಆನ್ಸರ್ನ ಮಾಡ್ತೀರಾ, ಆದರೆ ಅದಕ್ಕೆ ಸಂಪೂರ್ಣವಾಗಿ ಮಾಹಿತಿಯನ್ನು ಕೂಡ ಈ ಒಂದು ವಿಡಿಯೋದಲ್ಲಿ ನಿಮಗೆ ಕೊಟ್ಟಿದ್ದೇನೆ. ಓಕೆ, ಮುಂದಿನ ಪ್ರಶ್ನೆ ನೋಡೋಣ ಬನ್ನಿ ಈಗ. ಓಕೆ ನೋಡಿ, ಮುಂದಿನ ಪ್ರಶ್ನೆ ಇದೆ. ಭಾರತದಲ್ಲಿ ಈಸ್ಟ್ ಇಂಡಿಯಾ ಕಂಪನಿಯು ಮೊದಲು ಸ್ಥಾಪಿಸಿದ ವ್ಯಾಪಾರಿ ಮಳಿಗೆಯ ಸ್ಥಳ ಯಾವುದು ಅಂತ. ಭಾರತದಲ್ಲಿ ಈಸ್ಟ್ ಇಂಡಿಯಾ ಕಂಪನಿ ಸ್ಥಾಪನೆ ಆಗ್ತದೆ. ಯಾವಾಗಪ್ಪ ಆಗ್ತದೆ ಅಂತ ಅಂದರೆ ಸಾವಿರದ ಆರುನೂರರಲ್ಲಿ ಡಿಸೆಂಬರ್ ಮೂವತ್ತೊಂದನೇ ತಾರೀಕಿನಂದು ಭಾರತದಲ್ಲಿ ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿ ಪ್ರಪ್ರಥಮ ಈಸ್ಟ್ ಇಂಡಿಯಾ ಕಂಪನಿಯನ್ನಾಗಿ ನಮ್ಮ ಒಂದು ಭಾರತದಲ್ಲಿ ಸ್ಥಾಪನೆಯನ್ನು ಮಾಡ್ತಾರೆ. ಯಾರಪ್ಪ ಮಾಡ್ತಾರೆ? ಬ್ರಿಟಿಷರು ಸ್ಥಾಪನೆಯನ್ನು ಮಾಡ್ತಾರೆ. ಆ ಒಂದು ಈಸ್ಟ್ ಇಂಡಿಯಾ ಕಂಪನಿಯನ್ನು ಸ್ಥಾಪನೆಯನ್ನು ಮಾಡಿದಾಗ ಭಾರತದಲ್ಲಿ ಮೊಘಲರ ಒಂದು ಆಡಳಿತ ಇರ್ತದೆ. ಭಾರತದ ಅಥವಾ ಉತ್ತರ ಭಾರತದಲ್ಲಿ ಮೊಘಲರ ಆಡಳಿತ ಇರ್ತದೆ. ಆ ಒಂದು ಉತ್ತರ ಭಾರತದಲ್ಲಿ ಮೊಘಲರ ಒಂದು ಆಡಳಿತ ಏನಿರ್ತದೆ, ಆ ಒಂದು ಸಂದರ್ಭದಲ್ಲಿ, ಆ ಒಂದು ಮೊಘಲರ ಒಂದು ಆಡಳಿತದ ಸಂದರ್ಭದಲ್ಲಿ ನಮ್ಮ ಒಂದು ಮೊಘಲರಲ್ಲಿ ಯಾವ ರಾಜ ಆಳ್ತಾ ಇದ್ದ, ಇದನ್ನು ಪಕ್ಕಾ ಪ್ರಶ್ನೆ ಕೇಳಿದ್ದಾರೆ. ಅಂದರೆ ಮೂರರಿಂದ ನಾಲ್ಕು ಸಾರಿ ಹಿಂದೆ ಪೊಲೀಸ್ ಕಾನ್ಸ್ಟೇಬಲ್ ಆಗಿರ್ಬೋದು, ಪಿ ಎಸ್ ಐ ಎಕ್ಸಾಮ್ ಆಗಿರ್ಬೋದು, ಎಸ್ ಡಿ ಎ ಆಗಿರ್ಬೋದು, ಎಫ್ ಡಿ ಎ ಆಗಿರ್ಬೋದು, ಬೇರೆ ಬೇರೆ ಎಕ್ಸಾಮ್ಗಳಲ್ಲಿ ಈ ಒಂದು ಪ್ರಶ್ನೆಯನ್ನು ಕೇಳಿದರೆ ಭಾರತದಲ್ಲಿ ಈಸ್ಟ್ ಇಂಡಿಯಾ ಕಂಪನಿ ಸ್ಥಾಪನೆ ಆಗಬೇಕಾದ್ರೆ ಮೊಘಲರ ಒಂದು ಆಡಳಿತ ಇತ್ತು, ಆ ಒಂದು ಮೊಘಲರಲ್ಲಿ ಯಾವ ದೊರೆ ರಾಜ್ಯವನ್ನು ಆಳ್ತಾ ಇದ್ದ ಅಂತ.
ಇಲ್ಲಿ ಅಕ್ಬರ್ ಎಂಬತಕ್ಕಂತಹ ಒಂದು ರಾಜ, ಹಿಂದಿನ ವಿಡಿಯೋದಲ್ಲೂ ಕೂಡ ಇದಕ್ಕೆ ಸಂಬಂಧಪಟ್ಟಂತೆ ಸಂಪೂರ್ಣ ಮಾಹಿತಿಯನ್ನು ಕೊಟ್ಟಿದ್ದೇನೆ. ಅಕ್ಬರ್ ಎಂಬತಕ್ಕಂತಹ ಒಂದು ರಾಜ ಸಾವಿರದ ಆರುನೂರರ ಒಂದು ಸಂದರ್ಭದಲ್ಲಿ ಆಳ್ತಾ ಇರ್ತಾನೆ. ಅದರಲ್ಲಿ ಸಾವಿರದ ಆರುನೂರ ಐದರಲ್ಲಿ ಜಹಂಗೀರ್ ಎಂಬತಕ್ಕಂತಹ ಒಂದು ರಾಜ ಇಲ್ಲಿ ಅಕ್ಬರನ ನಂತರ ಬರ್ತಾನೆ. ಅದು ಕೂಡ ನಿಮಗೆ ಗೊತ್ತಿರಲಿ, ಸಾವಿರದ ಆರುನೂರ ಐದರಲ್ಲಿ. ನೆಕ್ಸ್ಟ್ ಇಲ್ಲಿ ಬ್ರಿಟಿಷ್ ಈಸ್ಟ್ ಇಂಡಿಯಾ ಸ್ಥಾ ಏನು ಕಂಪನಿ ಇದೆ, ಅದು ಸ್ಥಾಪನೆಯಾದ ಬಳಿಕ ನೆಕ್ಸ್ಟು ಎರಡನೇ ಈಸ್ಟ್ ಇಂಡಿಯಾ ಕಂಪನಿ ಕಂಪನಿ ಏನಿದೆ ಅದು ಡಚ್ ಈಸ್ಟ್ ಇಂಡಿಯಾ ಕಂಪನಿ ಆಗಿರ್ತದೆ. ಅದು ಸಾವಿರದ ಆರುನೂರ ಎರಡರಲ್ಲಿ ಸ್ಥಾಪನೆ ಆಗ್ತದೆ. ಅದರ ಬಗ್ಗೆಯೂ ಕೂಡ ಮಾಹಿತಿ ನಿಮಗೆ ಗೊತ್ತಿರಲಿ. ಇಲ್ಲಿ ಪ್ರಶ್ನೆ ನೋಡೋಣ ಈಗ. ಭಾರತದಲ್ಲಿ ಈಸ್ಟ್ ಇಂಡಿಯಾ ಕಂಪನಿಯು ಮೊದಲು ಸ್ಥಾಪನೆ ಮಾಡಿದ ವ್ಯಾಪಾರಿ ಮಳಿಗೆ ಸ್ಥಳ ಯಾವುದು ಅಂತ ಕೇಳಿದರೆ ಅದು ಎಲ್ಲರಿಗೂ ಕೂಡ ಗೊತ್ತಿರ್ತದೆ, ಸೂರತ್ ಎಂಬತಕ್ಕಂತಹ ಒಂದು ಪ್ರದೇಶ. ಗುಜರಾತ್ನ ಒಂದು ಸೂರತ್ ಅವರಿಗೆ ಓಡೋಗಕ್ಕೂ ಕೂಡ ತುಂಬ ಈಸಿ ಆಗಿರ್ತಕ್ಕಂಥ ಒಂದು ಪ್ಲೇಸ್ ಇರ್ತದೆ, ಅಥವಾ ಬರೋದಕ್ಕೂ ಕೂಡ ಬಂದರೆ ಅಲ್ಲೇ ಬರಬೇಕಿತ್ತು. ಓಡೋಗಕ್ಕೂ ಕೂಡ ತುಂಬ ಈಸಿ ಪ್ಲೇಸ್ ಇತ್ತು. ಯಾಕೆ ಅಂತ ಅಂದರೆ ಆ ಕಡೆ ಸಮುದ್ರ ಇತ್ತು. ಸೂರತ್ ಗುಜರಾತ್ ಎಂಬತಕ್ಕಂಥ ಒಂದು ಸ್ಥಳದಲ್ಲಿದೆ. ಅಲ್ಲಿ ಅವರಿಗೆ ಓಡೋದಕ್ಕೂ ಕೂಡ, ಅಂದರೆ ಯಾರಾದರೂ ನಮ್ಮ ಒಂದು ಭಾರತದಲ್ಲಿ ಆಳ್ವಿಕೆಯನ್ನು ಜೋರಾಗಿ ಮಾಡಿಬಿಟ್ರು ಅಂತ ಅಂದರೆ ಅಲ್ಲಿಂದ ಓಡೋದಕ್ಕೆ ಅವರಿಗೆ ಗುಜರಾತ್ ಜಾಗ ಇತ್ತು. ಮತ್ತು ಅಲ್ಲಿಂದ ಬರಬೇಕಂತ ಅಂದರೆ ಗುಜರಾತ್ಗೆ ಬರಬೇಕಿತ್ತು. ಆ ಒಂದು ಸ್ಥಳ ಅವರಿಗೆ ಇತ್ತು. ಅಲ್ಲಿ ಅವರು ಆ ಒಂದು ವ್ಯಾಪಾರಿ ಮಳಿಗೆಯನ್ನು ಸ್ಥಾಪನೆಯನ್ನು ಮಾಡ್ತಾರೆ. ಆಪ್ಷನ್ ಎ ಸರಿಯಾದ ಉತ್ತರ. ಮುಂದಿನ ಪ್ರಶ್ನೆ ನೋಡೋಣ. ತುಂಬ ಇಂಪಾರ್ಟೆಂಟ್ ಇದೆ ನೋಡಿ ಇಲ್ಲಿ. ಆ ಕೆಳಗಿನವುಗಳಲ್ಲಿ ಕಾಲಾನುಕ್ರಮದಲ್ಲಿ ಜೋಡಣೆ ಮಾಡಿ ಅಂತ. ಸೂರತ್ ಒಪ್ಪಂದ, ಪುರಂದರ ಒಪ್ಪಂದ, ಸಾಲ್ಬಾಯ್ ಒಪ್ಪಂದ, ವಡಗಾಂವ್ ಒಪ್ಪಂದ, ಬೆಸ್ಸಿನ್ ಒಪ್ಪಂದ ಅಂತಿದೆ. ತುಂಬ ಇಂಪಾರ್ಟೆಂಟು. ಇಲ್ಲಿ ಒಪ್ಪಂದಗಳು ಇದ್ದಾವೆ. ಕರ್ನಾಟಕ ಯುದ್ಧದ ಒಂದು ಒಪ್ಪಂದಗಳಾಗಿರ್ಬೋದು, ಬೇರೆ ಬೇರೆ ಯುದ್ಧಗಳ ಒಂದು ಒಪ್ಪಂದಗಳಿದ್ದಾವೆ. ಅದನ್ನು ಕಾಲಾನುಕ್ರಮದಲ್ಲಿ ಜೋಡಿಸಿರಿ ಅಂತ. ಇಲ್ಲಿ ನೋಡಿ, ಮೊದಲನೇದಾಗಿ ಈ ಒಂದು ಸೂರತ್ ಒಪ್ಪಂದ, ಪುರಂದರ ಒಪ್ಪಂದ, ಸಾಲ್ಬಾಯಿ ಒಪ್ಪಂದ, ವಡಗಾಂವ್ ಒಪ್ಪಂದ, ಬೆಸ್ಸಿನ್ ಒಪ್ಪಂದ, ಟೋಟಲ್ ಆಗಿ ಐದು ಒಪ್ಪಂದಗಳಿದ್ದಾವೆ. ಕಾಲಾನುಕ್ರಮದಲ್ಲಿ ಜೋಡಣೆ ಹೇಗಪ್ಪ ಅಂತ ಅಂದರೆ, ಮೊದಲನೇದು ಇಲ್ಲಿ ಸೂರತ್ ಒಪ್ಪಂದ ಫಸ್ಟ್ ನಡೀತದೆ. ನೆಕ್ಸ್ಟು ಇಲ್ಲಿ ಎರಡನೇದಾಗಿ ಪುರಂದರ ಒಪ್ಪಂದ ನಡೀತದೆ. ಮೂರನೇದಾಗಿ ಇಲ್ಲಿ ವಡಗಾಂ ಎಂಬತಕ್ಕಂಥ ಒಂದು ಒಪ್ಪಂದ ನಡೀತದೆ. ನಾಲ್ಕನೇದಾಗಿ ಸಾಲ್ಬಾಯಿ ಒಪ್ಪಂದ ನಡೀತದೆ. ಕೊನೆಯದಾಗಿ ಬೆಸ್ಸಿನ್ ಎಂಬತಕ್ಕಂತಹ ಒಂದು ಒಪ್ಪಂದ ನಡೀತದೆ. ಬೆಸ್ಸಿನ್ ಒಪ್ ಒಪ್ಪಂದ ಕಾರ್ನಾಟಿಕ್ ಒಪ್ಪಂದ ಆಗಿರ್ತಕ್ಕಂಥದ್ದು. ಇದರ ಬಗ್ಗೆಯೂ ಕೂಡ ನಿಮಗೆ ಗೊತ್ತಿರಲಿ, ಗೊತ್ತಿದೆ ಅಂತ ಅಂದ್ಕೊಂಡಿದ್ದೀನಿ. ಸಾಲ್ಬಾಯಿ, ಬೆಸ್ಸಿನ್, ಪುರಂದರ ಒಪ್ಪಂದ, ಮತ್ತು ಇಲ್ಲಿ ಸೂರತ್ ಒಪ್ಪಂದ, ವಡಗಾಂವ್ ಒಪ್ಪಂದ. ಪುರಂದರ ಒಪ್ಪಂದ ಎಲ್ಲಾಗಿತ್ತು ಅಂತ ಎಲ್ರಿಗೂ ಕೂಡ ಗೊತ್ತಿರ್ತದೆ, ಪುರಂದರ ಟ್ರೀಟಿ ಅಂತ. ಅದರ ಬಗ್ಗೆಯೂ ಕೂಡ ಗೊತ್ತಿರಲಿ. ಅದು ಮೊಘಲರು ಮತ್ತು ಏನು ಮತ್ತು ಇಲ್ಲಿ ಶಿವಾಜಿ ಅಥವಾ ಶಿವಾಜಿ ಆಡಳಿತ ಏನಿರ್ತದೆ, ಆ ಒಂದು ಇವ ಎರಡರ ನಡುವೆ ಪುರಂದರ ಒಪ್ಪಂದ ಆಗಿರ್ತದೆ. ಇವೆಲ್ಲವೂ ಕೂಡ ನಿಮಗೆ ಹಿಸ್ಟ್ರಿನ ಓದಬೇಕಾದ್ರೆ ಗೊತ್ತಿರ್ತದೆ. ಆದರೆ ಇಲ್ಲಿ ಸೂರತ್ ಒಪ್ಪಂದ ಫಸ್ಟು ಅಂದರೆ ಇದನ್ನೇ ಕರೆಕ್ಟಾಗಿ ನೀವು ಇಸ್ವಿಯನ್ನು ನೆನಪಿಟ್ಕೋಬೇಕಾಗಿರ್ತದೆ. ಇಸ್ವಿಯನ್ನು ಕರೆಕ್ಟಾಗಿ ನೆನಪಿಟ್ಕೊಳ್ಳಿ. ಆ ಒಂದು ಸೂರತ್ ಒಪ್ಪಂದ ಯಾವಾಗಾಗಿತ್ತು, ಪುರಂದರ ಒಪ್ಪಂದ ಯಾವಾಗಾಗಿತ್ತು, ಸಾಲ್ಬಾಯಿ ಒಪ್ಪಂದ ಯಾವಾಗಾಗಿತ್ತು, ವಡಗಾಂವ್ ಒಪ್ಪಂದ ಯಾವಾಗಾಗಿತ್ತು, ಬೆಸ್ಸಿನ್ ಒಪ್ಪಂದ ಯಾವಾಗಾಗಿತ್ತು, ಎಲ್ಲರಿಗೂ ಕೂಡ ಗೊತ್ತಿದೆ ಅಂತ ಅಂದ್ಕೊಂಡಿದ್ದೇನೆ. ಯಾರಿಗಾದರೂ ಗೊತ್ತಿಲ್ಲ ಅಂತ ಅಂದರೆ ನಮ್ಮ ಒಂದು ಕಮೆಂಟ್ ಬಾಕ್ಸ್ ಮೂಲಕ ನೀವು ಒಂದ್ಸರಿ ಚೆಕ್ ಮಾಡ್ಕೊಳ್ಳಿ, ಯಾರಾದರೂ ನಿಮಗೆ ಆನ್ಸರನ್ನು ಮಾಡ್ತಾರೆ. ಅಂದರೆ ನೀವೇ ಚೆಕ್ ಮಾಡಿದರೆ ಅದು ನಿಮಗೆ ಹೆಚ್ಚಿನ ಕಾಲ ಉಳಿತದೆ, ಅದಕ್ಕಾಗಿ ನೀವೇ ಚೆಕ್ ಮಾಡಿ.
ಓಕೆ, ಮುಂದಿನ ಪ್ರಶ್ನೆ ನೋಡೋಣ. ಮತ್ತು ಕೊನೆಯ ಪ್ರಶ್ನೆ ಇದು. ಸಾವಿರದ ಎಂಟುನೂರ ಐವತ್ತೇಳರಲ್ಲಿ ಭಾರತದ ವಿವಿಧ ಭಾಗಗಳ ಒಂದು ನಾಯಕರು ಬ್ರಿಟಿಷರ ಒಂದು ವಿರುದ್ಧ ಬಂಡೆಯನ್ನು ಅಥವಾ ದಂಗೆಯನ್ನು ಹೇಳ್ತಾರೆ. ಈ ಕೆಳಗಿನವುಗಳಲ್ಲಿ ಯಾವುದು ಸರಾಯಿಕೆ ಸರಿಯಾಗಿ ಹೊಂದಾಣಿಕೆ ಆಗಿಲ್ಲ ಅಂತ. ಅಂದರೆ ಯಾವುದು ಇಲ್ಲಿ ಏನು ಸಾವಿರದ ಎಂಟುನೂರ ಐವತ್ತೇಳರ ದಂಗೆ ನಡೀತಿದೆ, ಆ ಒಂದು ದಂಗೆಯಲ್ಲಿ ಕರೆಕ್ಟಾಗಿ ಹೊಂದಾಣಿಕೆ ಯಾವುದೂ ಆಗಿಲ್ಲ, ಯಾವ ಪ್ಲೇಸ್ನಿಂದ ಯಾರು ಯಾವ ಸ್ಥಳದಿಂದ ಯಾರು ದಂಗೆಯನ್ನು ಕರೆಕ್ಟಾಗಿ ಮಾಡಿಲ್ಲ ಅಂತ ಕೇಳಿದರೆ, ಕನ್ವರ್ ಸಿಂಗ್ ಎಂಬತಕ್ಕಂಥವನು ಬಿಹಾರದಿಂದ ದಂಗೆ ನಡೆಸ್ತಾನೆ. ನಾನಾ ಸಾಹೇಬ್ ಎಂಬತಕ್ಕಂಥವನು ನಾಗಪುರ ಅಂತ ಕೊಟ್ಟಿದ್ದಾರೆ, ಇದು ತಪ್ಪು. ಡೈರೆಕ್ಟಾಗಿ ನಾನಾ ಸಾಹೇಬ್ ಅವನು ನಾಗಪುರದವನಾಗಿದ್ದರೂ ಕೂಡ ಅವನಿಗೆ ಎತ್ತಿ ಎಲ್ಲ ಹಾಕಿದ್ರಪ್ಪ ಅಂತಂದರೆ ಉತ್ತರ ಪ್ರದೇಶದ ಖಾನ್ಪುರ್ ಎಂಬತಕ್ಕಂಥ ಒಂದು ಪ್ರದೇಶದಲ್ಲಿ ಅವನಿದ್ದ. ಈ ಒಂದು ನಾನಾ ಸಾಹೇಬ್ ಎಂಬತಕ್ಕಂಥ ಒಂದು ವ್ಯಕ್ತಿ ಖಾನ್ಪುರದಿಂದ ದಂಗೆಯನ್ನು ಸ್ಟಾರ್ಟನ್ನು ಮಾಡ್ತಾನೆ. ಹಾಗಾಗಿ ಇದು ಸರಿಯಾದ ಉತ್ತರ ಆಗಿರ್ತದೆ. ಮತ್ತು ಇಲ್ಲಿ ಬಿರ್ಜಿನ್ ಖದರ್ ಅಂತ ಇದೆ, ಇದು ಲಕ್ನೋದಿಂದ ಆಗಿರ್ತದೆ. ಶ್ಯಾಮಲ್ ಎಂಬತಕ್ಕಂಥದ್ದು ಭಾರತದಿಂದ ಆಗಿರ್ತದೆ. ಓಕೆ, ಈ ರೀತಿಯಾಗಿ ಆಪ್ಷನ್ ಬಿಲಿ ನಾನಾ ಸಾಹೇಬ್ ಇವನು ಇಲ್ಲಿ ಖಾನ್ಪುರದಿಂದ ಮಾಡ್ತಾನೆ. ಹಾಗಾಗಿ ಆಪ್ಷನ್ ಬಿ ಸರಿಯಾದ ಉತ್ತರ. ಇಲ್ಲಿ ಬೇರೆ ಬೇರೆ ಆಪ್ಷನ್ಗಳು ನಿಮಗೆ ಡೆಪ್ತಾಗಿ ಏನು ಏನಾದರೂ ನೀವು ಹಿಸ್ಟ್ರಿನ ಓದಿದರೆ ಇದು ಗೊತ್ತಾಗಿರ್ತದೆ. ಆದರೆ ಇಲ್ಲಿ ಇಷ್ಟು ಡೆಪ್ತಾಗಿ ನಿಮಗೆ ಕೇಳೋದಿಲ್ಲ, ಆದರೂ ಕೂಡ ಗೊತ್ತಿರಲಿ. ಬಿರ್ಜಿಸ್ ಖದರ್ ಲಕ್ನೋ, ಶ್ಯಾಮಲ್ ಬಾರೋತ್, ಕನ್ವರ್ ಸಿಂಗ್ ಬಿಹಾರ್, ನಾನಾ ಸಾಹೇಬ್ ಖಾನ್ಪುರ್ ಎಂಬತಕ್ಕಂಥದ್ದು ನೆನಪಿರಲಿ. ಓಕೆ, ಈ ಒಂದು ವಿಡಿಯೋ ಹೆಲ್ಪ್ಫುಲ್ ಆಗಿದ್ದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ಎಲ್ಲರಿಗೂ ಕೂಡ ಈ ಒಂದು ವಿಡಿಯೋನ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಯಾರಾದರೂ ಮಾಡ್ಕೊಂಡಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಕೂಡ ನೀವು ಮಾಡ್ಕೋಬೋದು. ವಿಡಿಯೋನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ವಂದೇ ಮಾತರಂ.